ಚೇತನ್ ಸರ್ ನಮಸ್ಕಾರ, ಶುಭಾಶಯಗಳು.
ಹಾ ನಮಸ್ತೆ ಸರ್.
ನಿಮ್ಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದ್ದು ತುಂಬಾ ಖುಷಿ ಆಯ್ತು.
Thank you, thank you sir.
ಏನೇನಾದ್ರ ಬಗ್ಗೆ ವಿವರಣೆ ಹೇಳ್ತೀರಾ ಒಂಚೂರು ನಾನು ಸುದ್ದಿ ಮಾಡೋದಕ್ಕೆ?
ಹಾ ಸರ್, ಹೇಳಿ.
ಯಾವ್ದ್ರ ಮೇಲೆ ಮಾಡಿದ್ರಿ, ಯಾವ್ದ್ರ ಮೇಲೆ ತಮ್ಗೆ ಪ್ರಶಸ್ತಿ ಬಂತು?
ಸರ್, ಅದು ಮೊದ್ಲಿಗೆ ನಂದು ಕನ್ನಡ ಫಿಲಂ ಚೇಂಬರ್ ಇಂದ ಆಯ್ಕೆಯಾಗಿದ್ದು.
ಓಕೆ
ಕನ್ನಡ ಫಿಲಂ ಚೇಂಬರ್ ಅಲ್ಲಿ ಈ ವರ್ಷದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ನನ್ನ ಸಿನಿಮಾ ಕ್ಷೇತ್ರ ಮತ್ತೆ ಸಾಮಾಜಿಕ ಕ್ಷೇತ್ರ ಎರಡನ್ನೂ ಗುರುತಿಸಿ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮಾಡಿದ್ರು ಬ್ಯಾಂಗ್ಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಡಿಸೆಂಬರ್ 25. ಅದ್ರ ಜೊತೆಗೆ ಅದು ಸಿನಿ ಅವಾರ್ಡ್ ಕೂಡ ಇತ್ತು.
ಓಕೆ
ಅದ್ರಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದ್ರು.
ಓಕೆ.
MS Ravindra ಅನ್ನೋರು ಬಂದ್ಬಿಟ್ಟು ಚೇಂಬರ್ನ ಅಧ್ಯಕ್ಷರು.
ಹ್ಮ್ ಹ್ಮ್ ಓಕೆ.
ಅವರು ಫೋನ್ ಮಾಡಿ ಈ ತರ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದೀವಿ, ನಿಮ್ಮ ಏನಿದೆ ಅಂದ್ರೆ ಒಂದಷ್ಟು ಬೇರೆ ಪ್ರಶಸ್ತಿಗಳು ಬಂದದ ಆರ್ಟಿಕಲ್ ಎಲ್ಲ ಪೇಪರ್ ಅಲ್ಲೆಲ್ಲ ನೋಡಿದ್ರು.
ಹಾಂ ಹಾಂ ಹಾಂ. ಓಕೆ
ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ನನ್ನ ಅಬ್ಸರ್ವ್ ಮಾಡ್ತಿದ್ರು, ನನ್ಗೆ ಅವಾಗ ಅವಾಗ ಏನಾದ್ರು ಮಾಡ್ತಿದ್ರೆ ವಿಶ್ ಮಾಡ್ತಿದ್ರು.
ಓಕೆ.
ಸೊ ಈ ರೀತಿ ಬೆಳವಣಿಗೆ ಎಲ್ಲ ಅಬ್ಸರ್ವ್ ಮಾಡಿ, ಇಲ್ಲ ನಿಮ್ಮ ಒಂದ ನೀವು ಹೋಗ್ತಿರೋ ದಾರಿಗೆ ಇನ್ನಷ್ಟು ಒಂದು ಉತ್ಸಾಹ ಪ್ರೋತ್ಸಾಹ ನಮ್ ಕಡೆಯಿಂದ ಕೊಡಂತ ಕಾರ್ಯಕ್ರಮ ಏನಾದ್ರು ಇದ್ರೆ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್. ಓಕೆ.
ತದನಂತರ ನನ್ಗೆ ಗೊತ್ತಿಲ್ದಂಗೆ ಇಮಿಡಿಯೇಟ್ಲಿ ಈ ತರ ನಮ್ಮ ಒಂದು ಪ್ರಶಸ್ತಿ ಕಾರ್ಯಕ್ರಮ ಇದೆ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅಂತ, ತುಂಬಾ ದೊಡ್ಡ ದೊಡ್ಡ ಗಣ್ಯರು ಕೊಡ್ತಾ ಇದೀವಿ, ಅದ್ರಲ್ಲಿ ನೀವು ಒಬ್ರು ಕೂಡ ಅಂತ ಅಂದ್ರು.
ಹಾಂ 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 ಹಾಂ. ಯಾರು ನಿಮ್ಗೆ ವಿಷಯ ತಿಳಿಸಿದ್ರು?
ನನ್ಗೆ ಅದೇ ರವೀಂದ್ರ ಅನ್ನೋರ್ ಕಾಲ್ ಮಾಡಿ.
ಓಕೆ
ಆಗ ನಾನು ಒಂದ್ ಸ್ವಲ್ಪ ಖುಷಿನೂ ಆಯ್ತು, ಇನ್ನೊಂದ್ ಸ್ವಲ್ಪ ಏನ್ ಅನ್ಕೊಂಡೆ, ಫಿಲಂ ಚೇಂಬರ್ ಅಲ್ಲಿ ಅಂದ್ರೆ ಈಗ ಹೆಚ್ಚು ಕಮ್ಮಿ 7-8 ವರ್ಷ ಆಯ್ತು ಇಂಡಸ್ಟ್ರಿಗೆ ಹೋಗಿ, ಅದು ಚೇಂಬರ್ ಇಂದ ನನ್ಗೊಂದ್ ಫೋನ್ ಬಂದು ನನ್ನ ಅವಾರ್ಡ್ಗೆ ಅಟೆಂಡ್ ಏನೋ ಆಯ್ಕೆ ಆಗಿದ್ದೀನಿ ಅಂದಾಗ ಸೊ ಏನೋ ಒಂಥರ ಎಕ್ಸೈಟ್ಮೆಂಟ್ ಆಯ್ತು.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ
ಅದು ಖುಷಿ ಆಯ್ತು. ಮತ್ತೆ ಬೇರೆ ಅವಾರ್ಡ್ಗಳೆಲ್ಲ ನೋಡಿದಾಗ ನನ್ಗನ್ನಿಸ್ತು 2024 ನಂಗೆ 4 ಪ್ರಶಸ್ತಿ, ಈ ವರ್ಷನೇ 4 ಪ್ರಶಸ್ತಿ, ಯುವ ವಿಕಾಸ ಆಗಿರ್ಬೋದು, ಕರುನಾಡ ಚೇತನ ಆಗಿರ್ಬೋದು, ಮತ್ತೆ ಕಲಾಭೂಮಿ ರಾಜ್ಯೋತ್ಸವ ಆಗಿರ್ಬೋದು, ಮತ್ತೆ ಕನ್ನಡ ರಾಜ್ಯೋತ್ಸವ.
ಓಕೆ. ಹಾಂ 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 ಹಾಂ. ಓಕೆ ಓಕೆ ಓಕೆ.
ಈ ವರ್ಷದ ಕೊನೆ ತಿಂಗಳಲ್ಲಿ ಅದು ವರ್ಷ ಮುಗೀತಾ ಬರ್ತಿದಂಗೆ ಒಂದ್ ಪ್ರಶಸ್ತಿನೂ ಬರ್ತು.
ಹ್ಮ್ ಹ್ಮ್.
ಸೊ ತುಂಬಾ ಖುಷಿ ಆಯ್ತು. ಹೋಗಿದ್ದೆ, ತುಂಬಾ ಕಾರ್ಯಕ್ರಮ ತುಂಬಾ ಬ್ಯೂಟಿಫುಲ್ ಆಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು.
ಓಕೆ. ಹಾಂ ಹಾಂ ಹಾಂ.
ತುಂಬಾ ಒಂದ್ 600 ಜನ ತನಕ ಸೇರಿದ್ರು.
ಓಕೆ
ಮತ್ತೆ ಒಂದ್ 100-102 ಜನ ಸಿನಿ ಅವಾರ್ಡು, ಒಂದ್ 70-80 ಜನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ರು.
ಓಕೆ. ಹ್ಮ್ ಹ್ಮ್ ಹ್ಮ್.
ಎಲ್ಲಾ ವೃತ್ತಿಯಿಂದನು, ಸಿನಿಮಾ ಕ್ಷೇತ್ರ, ರಾಜಕೀಯ ಆಗಿರ್ಬೋದು, ಮತ್ತೆ ಸಾಮಾಜಿಕ ಆಗಿರ್ಬೋದು, ಪೌರ ಕಾರ್ಮಿಕರು, ಯಾವ್ದ್ರಲ್ಲಿ ಏನ್ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಾರೆ ಎಲ್ಲರಿಗೂ.
ಓಕೆ ಓಕೆ. ಹ್ಮ್ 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 ಹ್ಮ್. ಓಕೆ. ಹಾಂ ಹಾಂ.
ಅದ್ರಲ್ಲಿ ಸಿನಿಮಾ ಮತ್ತೆ ಸಾಮಾಜಿಕ ಎರಡನ್ನೂ ಗುರುತಿಸಿ ಕನ್ನಡ ರಾಜ್ಯೋತ್ಸವ ಅಂತ.
ಹ್ಮ್ ಹ್ಮ್. ಓಕೆ.
ಸೊ ಬಿಗ್ ಬಾಸ್ ಖ್ಯಾತಿಯ ಲಾಯರ್ ಜಗದೀಶ್ ಸರ್, ಮತ್ತೆ ಸಿನಿಮಾ ರಂಗದ ಸುಮಾರು ಹಿರಿಯ ನಟರುಗಳು, ಕಲಾವಿದರುಗಳು, ರಂಗಭೂಮಿ ಕಲಾವಿದರುಗಳು, ಮತ್ತೆ ಅಲ್ಲಿನ ಪದಾಧಿಕಾರಿಗಳು.
ಹಾಂ ಹಾಂ. ಹ್ಮ್. ಹಾಂ. ಓಕೆ. ಹಾಂ ಹಾಂ. ನಿಮ್ಗೆ ಪ್ರಶಸ್ತಿ ಕೊಟ್ಟವ್ರು ಯಾರು ಕೈಗೆ?
ಪ್ರಶಸ್ತಿ ಕೊಟ್ಬಿಟ್ಟು Bigg Boss lawyer Jagadish sir ಮತ್ತೆ Ganesh Rao sir, Varthur Santosh sir ಬರ್ಬೇಕಿತ್ತು, ಕಾಲಕಾರಣ ಬಂದಿರ್ಲಿಲ್ಲ.
ಹಾ ಹಾ okay ಓಕೆ.
ಮತ್ತೆ ಸಿನಿಮಾ ಆ ಒಂದು ಯಾವ್ದು ಕನ್ನಡ ಫಿಲಂ ಚೇಂಬರ್ ಏನಿದೆ ಸಂಸ್ಥೆ, ಆ ಸಂಸ್ಥೆ ಎಲ್ಲಾ ಪದಾಧಿಕಾರಿಗಳು
ಹಾ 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 ಓಕೆ.
ಇಷ್ಟು ಜನನು ಸೇರಿ ಕೊಟ್ರು.
ಆಮೇಲೆ ನಿಮ್ಗೆ ಮನೇಲಿ ಏನಂದ್ರು ನಿಮ್ಗೆ ತಾಯಿ ತಂದೆ?
ಮನೇಲಿ ನಮ್ಮ ಅಮ್ಮ ಬಂದ್ಬಿಟ್ಟು ಈಗ ಪ್ರತಿ ಸರಿನೂ ನಂಗೆ ಏನಾರು ಒಂದ್ ಪ್ರಶಸ್ತಿ ಏನಾರು ಆತರ ಆತರ ಬೆಂಗಳೂರಿಗೆ ಹೋಗ್ಬೇಕನ್ನೋ ಸಿಚುವೇಶನ್ ಬಂದಾಗ ಮುಂಚಿತವಾಗಿ ಹೇಳಿರ್ತೀನಿ, ಅಮ್ಮ ಈ ತರ ಒಂದ್ ಪ್ರೋಗ್ರಾಮ್ ಇದೆ.
ಓಕೆ.
ಬಟ್ ನಮ್ಮ ಅಮ್ಮ ಏನ್ ಮಾಡಿರ್ತಾರೆ ಅಂದ್ರೆ ಒಳಗಡೆ ಖುಷಿ ಇದ್ರು ತೋರ್ಸ್ಕೊಂಡಿರಲ್ಲ, ಅದನ್ನ ಹೇಳಿರ್ತಾರೆ.
ಹಾ ಹಾ ಹಾ. ಅಲ್ಲ, ನೀವು ಗಾಡಿ ಓಡಿಸ್ತಾ ಇದ್ದೀರಾ ಈಗ?
ಇಲ್ಲ ಇಲ್ಲ ಇಲ್ಲ, ಟೆರೆಸ್ ಮೇಲೆ ಇದೀನಿ, ಅದು ಗಾಡಿ ಬಿಟ್ಟು.
ಓಕೆ ಓಕೆ. ಹಾ ಹಾ.
ಸೊ ಈ ತರ ಹೇಳಿರ್ತಾರೆ, ಹಂಗೆ ಏನೋ ಈ ತರ ಏನೋ ಹೋಗಿದ್ವ ಒಳ್ಳೇದಲ್ಲಿ ಅಷ್ಟೇ ಹೇಳೋದು.
ಹ್ಮ್ ಹ್ಮ್
ಬಟ್ ಇನ್ನೊಂದೇನಪ್ಪಾ ಅಂದ್ರೆ ಎಲ್ಲಾರು ಒಂದ್ ಪ್ರಶಸ್ತಿ ಇಸ್ಕೋಬೇಕಾದ್ರೆ ಕೂಡು ಕುಟುಂಬ ಅಂತಾರೆ, ಅಂದ್ರೆ ತುಂಬ ಕುಟುಂಬದ ಜೊತೆ ಬಂದಿರ್ತಾರೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಬಟ್ ನಾನು ಹೋದಾಗೆಲ್ಲ ಒಬ್ಬೊಬ್ನೇ ಹೋಗ್ತಿರ್ತೀನಿ.
ನಾವಿದೀವಲ್ಲ ಬಿಡಿ ಸರ್, ಕರ್ನಾಟಕ ರಾಜ್ಯದ ತುಂಬಾ ಅಭಿಮಾನಿಗಳಿದೀವಲ್ಲ.
ಅಲ್ಲ, ನಾನ್ ಹೋಗ್ಬೇಕಾದ್ರೆ ಒಬ್ಬೊಬ್ನೇ ಹೋಗ್ತಿರ್ತೀನಿ.
ಓಕೆ.
ಅಲ್ಲಿ ಏನಾಗುತ್ತೆ ಅಂದ್ರೆ ಅವಾರ್ಡ್ ತಗೊಳ್ಳೋ ಹೊತ್ನಲ್ಲಿ ಇಡೀ ಫ್ಯಾಮಿಲಿ ಎಲ್ಲ ಸೆಲೆಬ್ರೇಟ್ ಮಾಡ್ತಿದ್ದೆ ಬ್ಯಾಕ್ ಸ್ಟೇಜ್ ಅಲ್ಲಿ.
ಹ್ಮ್ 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 ಹ್ಮ್. ಓಕೆ, ನೆಕ್ಸ್ಟ್ ಇನ್ನೂ ದೊಡ್ಡ ಅವಾರ್ಡ್ ಕೊಡೋಣ ಬಿಡಿ, ಅದಕ್ಕೂ ನಾವು ಬರ್ತೀವಿ.
ಮತ್ತೆ
ಹಾ
ಅದೊಂದ್ ಖುಷಿ, ಅದ್ರ ಜೊತೆ ಅಲ್ಲಾಗಂತ ಅನುಭವಗಳು.
ಹಾ ಹಾ ಹಾ.
ಬಟ್ ನನ್ಗೆ ಇನ್ನೊಂದೇನಪ್ಪಾ ಅಂದ್ರೆ ಅವ್ರಿಗೆಲ್ಲ ಅಲ್ಲಿ ಸೆಲೆಬ್ರೇಟ್ ಮಾಡ್ತಿರ್ತಾರೆ, ನಂದು ಬಂದದ ತಕ್ಷಣ ಆಯ್ಕೆ ಆದ ತಕ್ಷಣ ಏನಾದ್ರು ಸ್ಟೇಟಸ್ ಹಾಕೊಂಡ್ರೆ
ಹ್ಮ್. ಓಕೆ. ಹಾ ಹಾ.
ಅಲ್ಲಿಗ್ ಸೇರಕ್ ಜಾಗನೇ ಇರ್ತಿರ್ಲಿಲ್ಲ, ಅಷ್ಟ್ ಜನನು ಬಂದಿದ್ರೆ.
Okay okay.
ಅದಕ್ಕಿಂತ ಮೀರಿದ ಜನ ಈ ಶುಭಾಶಯ ಕೊಡ್ತಾರೆ, ಕಾಲ್ ಮಾಡಿ.
ನಾವೇ ಹಾಕಿದೀವಲ್ಲ, ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ವಲ್ಲ.
ಹೌದೌದು ಹೌದು, ನೋಡ್ದೆ ಆ ತರ ಎಲ್ಲ.
ಆಮೇಲೆ ಮಾಧ್ಯಮದಲ್ಲಿ ಬಂದಿತ್ತಾ?
ಇಲ್ಲ ಇಲ್ಲ, ನೋಡ್ಲಿಲ್ಲ.
ಓಕೆ. ಹ್ಮ್ ಹ್ಮ್. ಆಮೇಲೆ ನಿಮ್ಮೂರ್ ಕಡೆ ಹೆಂಗಿತ್ತು ರೆಸ್ಪಾನ್ಸು?
ಸೊ ಆ ತರ ಎಲ್ಲ ತುಂಬಾ ರೆಸ್ಪಾನ್ಸ್ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಅದ್ರಲ್ಲಂತೂ ತುಂಬಾ ಜನ ಒಂಥರ ಫೋನ್ ಮಾಡಿ ವಿಶ್ ಮಾಡಿದ್ರು.
ಹ್ಮ್ ಹ್ಮ್.
ಮತ್ತೆ ಅದ್ರಲ್ಲಿ ಬೇರೆ ಫೋನ್ ಮಾಡಿ ವಿಶ್ ಮಾಡೋದಲ್ದನೆ ನಾನೆಲ್ಲ ರೋಡಲ್ಲಿ ಹೋಗ್ತಿದ್ರೆ ನಿಂತು ಬೈಕಲ್ಲಿ ನಿಲ್ಸ್ಬಿಟ್ಟು ಮಾತಾಡ್ತಾರೆ.
ಓಕೆ. ಹ್ಮ್ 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 ಹ್ಮ್.
ಬಟ್ ಇದರಿಂದ ಏನೋ ಜವಾಬ್ದಾರಿಗಳು ಜಾಸ್ತಿ ಆಯ್ತು.
ಹೌದು.
ಒಂದ ಇದು ಒಂದ್ ಏನಪ್ಪಾ ಅಂದ್ರೆ ನನ್ನ ಮುಂದಿನ ದಿನಗಳಲ್ಲಿ ಹೆಜ್ಜೆಗಳನ್ನ
ಹ್ಮ್ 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 ಹ್ಮ್.
ಎಚ್ಚರವಾಗಿ ಇಡ್ಬೇಕು ಅನ್ನೋದು, ಜೊತೆಗೆ ಏನೋ ಇನ್ನೂ ಒಂದ್ ಹೆಚ್ಚಿನ ಗೌರವ ತಂದ್ಕೊಡ್ತು ಅಂತ ಅನ್ಸ್ಬಿಡ್ತು.
ಹೌದೌದು. ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್.
ಎಲ್ಲ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಾವು ಕನ್ನಡ ರಾಜ್ಯೋತ್ಸವ ಅಂದ್ರೆ
ಎಷ್ಟು ತಮ್ಗೆ ವಯಸ್ಸು ಈಗ?
26 ವರ್ಷ ತುಂಬಿದೆ,
ಓಕೆ, ಇಷ್ಟೊಂದು ಅಚೀವ್ಮೆಂಟ್ ಮಾಡಿದಿರ ಅದಕ್ಕೆ.
27 ವರ್ಷ.
ಓಕೆ.
ಬಟ್ 26 ವರ್ಷ ಅಂದ್ರೆ ಒಂದ್ 15 ವರ್ಷದ ಹಿಂದೆ.
ಈಗ ಇಂಡಸ್ಟ್ರಿಲಿ ನಿಮ್ನ ಹೆಸರು ಏನಂತ ಹೇಳಿ ಗುರುತಿಸ್ತಾರೆ? ಚೇತನ್ ಅಂತಾನೆ ಹೇಳ್ತಾರಾ?
ಚೇತನ್ ದೇವರಾಜ್ ಅಂತ, ಚೇತನ್ ದೇವರಾಜ್ ಅಂತ.
ಓಕೆ, ಕೋಟೆ ಭಾಗದದು.
ನಂದು ಕೋಟೆ ಭಾಗ ಯುವ ನಟ ಅಂತಾನೆ ಕರೆಯೋದು ಎಲ್ಲ.
ಯಾಕೆಂದ್ರೆ ಅಲ್ಲಿ ಕೋಟೆ ಹುಣಸೂರು ಅಂತಂದ್ರೆ ಸ್ವಲ್ಪ ಅಲ್ಲಿ ಕಾಡು ಪ್ರದೇಶಗಳು, ಗುಡ್ಡಗಾಡು ಪ್ರದೇಶ ಅಂತಾನೆ ಒಂದು ಇದು ಇರುವಂತದ್ದು.
ಹ್ಮ್ ಹ್ಮ್. ಹೌದು, ಗಡಿನಾಡು ಪ್ರದೇಶ, ಅರಣ್ಯ ಮೀಸಲಾತಿ ಪ್ರದೇಶ ಆಗಿರೋದ್ರಿಂದ ಹಂಗೆ ಕರೀತಾರೆ.
ಹಾ ಹಾ ಹಾ. ಹೌದು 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 ಹೌದು. ಹ್ಮ್ ಹ್ಮ್.
ಅದ್ರಲ್ಲಿ ಕೋಟೆ ಹುಡುಗ ಅಂತ ನಮ್ಮ ಕೋಟೆ ಭಾಗಕ್ಕೆಲ್ಲ ಕೋಟೆ ಹುಡುಗ ಯುವ ನಟ ಅಂತಾನೂ ಕರೀತಾರೆ.
ಓಕೆ.
ಸೊ ಇವಾಗ ಸಿನಿಮಾ ಇಂಡಸ್ಟ್ರಿಲೆಲ್ಲ ಚೇತನ್ ದೇವರಾಜ್ ಅಂತ ಕರೀತಾರೆ.
ಹ್ಮ್ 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 ಹ್ಮ್.
ಒಂದೊಂದು ವೇದಿಕೆಲಿ ಒಂದೊಂದ್ ತರ. ಆಮ್ಯಾಕೆ ಏನಾರು ಯೂತ್ಸ್ ಏನಾರು ಕರ್ದು ಯಾವ್ದಾದ್ರು ಫಂಕ್ಷನ್ ಗಳಲ್ಲಿ ಕರೆದ್ರೆ ಮಾಮೂಲಿ ಯುವ ನಟ ಚೇತನ್ ದೇವರಾಜ್ ಅಂತ ಅಂತಾರೆ.
ಓಕೆ. ಹ್ಮ್ ಹ್ಮ್. ಓಕೆ.
ನಮ್ಮ ಹಳ್ಳಿಗಳಲ್ಲಿ ಗ್ರಾಮ ಭಾಗದಲ್ಲಿ ಸಾಮಾನ್ಯವಾಗಿ ಚೇತು ಚೇತು ಅಂತ ಕೂಗ್ತಾರೆ.
ಆಮೇಲೆ ಬೆಂಗಳೂರಿಂದ ಜಾಸ್ತಿ ಹಳ್ಳಿ ಕಡೆ ಇರ್ತೀರಾ, ಬೆಂಗಳೂರು ಇರ್ತೀರಾ ನೀವು?
ಬಟ್ ಇಲ್ಲ ಇಲ್ಲ, ನಾನ್ ತುಂಬಾ ಹಳ್ಳಿಲೇ ಇರ್ತೀನಿ.
ಓಕೆ.
ಅಂದ್ರೆ ನನ್ಗೆ ಬೆಂಗಳೂರು ವಾಸ್ತವ್ಯ ಅಂದ್ರೆ
ಇಲ್ಲ, ನಾನು ಎಚ್ ಡಿ ಕೋಟೆಗೆ ಬಂದಿದ್ದೆ, ಹುಣಸೂರು ಎಚ್ ಡಿ ಕೋಟೆ ಭಾಗಕ್ಕೆ ಬಂದಿದ್ದೆ ಬೇರೆ ವಿಚಾರವಾಗಿ.
ಹಾ ಹಾ
ಹಾಗಾಗಿ ನಾನು ಬೇರೆ ಬ್ಯುಸಿ ಇದ್ದೆ, ಇಲ್ಲ ನಾನು ನಿಮ್ಮನ್ನ ಮಾತಾಡ್ತಾ ಇದ್ದೆ.
ಬೆಂಗಳೂರಿಗೆ ಅಂದ್ರೆ ವಾಸ್ತವಿಕವಾಗಿ ಮೂಡಲ್ಲ, ಏನಾರ ಕಾರ್ಯಕ್ರಮಗಳಿದ್ರೆ ಹೋಗ್ತೀನಿ.
ಓಕೆ. ಮತ್ತೆ ನಿಮ್ದು ನೆಕ್ಸ್ಟು ಬೇರೆ ಫಿಲಮ್ ಲ್ಯಾಂಡಲ್ಲಿ ಏನು ಫ್ಯೂಚರ್ ಇಟ್ಕೊಂಡಿದ್ದೀರಾ, ಬೇರೆ ಏನೇನು ಮಾಡ್ತಾ ಇದೀರಾ ಈಗ ಹೊಸದಾಗಿ?
ಯಾಕೆಂದ್ರೆ ಇಲ್ಲ ಇವಾಗ ನೆಕ್ಸ್ಟ್ ಸೌಜನ್ಯ ಅನ್ನೋ ಸಿನಿಮಾ ಒಂದು 30% ಆಗಿದೆ, ಇನ್ನೂ ನಡೀತಿದೆ.
ಹೌದು ಹೌದು. ಓಕೆ.
ಮತ್ತೆ ತೂ ಬಡತವೆ ಅಂತ ಒಂದು ಆಲ್ಬಮ್ ಸಾಂಗ್ ನೆಕ್ಸ್ಟ್ ಬರ್ತಿದೆ.
ತೂ ಬಡತವೆ ಅಂತ ಹಳ್ಳಿ ಸೊಗಡು.
ಮತ್ತೆ ತೂ ಬಡತವೆ ಅಂತ.
ಓಕೆ ಓಕೆ.
ಹಳ್ಳಿ ಅಂದ್ರೆ ಒಂಥರ ಸಿಟಿ ಹಳ್ಳಿ ಪ್ಯಾಷನ್ ಎರಡುವೆ.
ಹ್ಞೂ ಹ್ಞೂ. ಓಕೆ
ಈಗಿನ ಸಮಾಜ ಹೆಂಗಿದೆ ಅನ್ನೋದು ಉಪೇಂದ್ರ ಸ್ಟೈಲ್ ಅಲ್ಲಿ ಬೈಯಕ್ ಹೋಗ್ತಿದೀನಿ, ಅವ್ರ ಆಶೀರ್ವಾದ ತಗೊಂಡು.
ಓಕೆ ಓಕೆ.
ಆ ಒಂದು ಇದ್ರ ಅವ್ರ ಮೆಥಡ್ ಅಲ್ಲಿ ಟ್ರೋಲ್ ಆಗುತ್ತೆ ಮಾಡಿದ್ರಲ್ಲ, ಆ ಒಂದ್ ಟೈಪ್ ಅಲ್ಲಿ ನಾವೊಂದಷ್ಟು ಸಮಾಜಕ್ಕೋಸ್ಕರ ಉಗಿಯೋಣ ಅಂತ.
ನಮ್ಮ ಉಪ್ಪಿ ಬಾಸ್. ಓಕೆ. ಹ್ಞೂ ಹ್ಞೂ. ಓಕೆ ಓಕೆ. ಹಾಂ ಹಾಂ ಹಾಂ. Okay okay okay
ಅದ್ರ ಜೊತೆಗೆ ಏಳೆ ಪುಟ್ಮಲ್ಲಿ ಅನ್ಬಿಟ್ಟು ಒಂದು ರೊಮ್ಯಾಂಟಿಕ್ ಲವ್ ಸಾಂಗ್, ಅದು ನನ್ನ ಒಂದು ಇದ್ರಲ್ಲೇ ಮಾಡ್ತಿದ್ದೀನಿ ಅದನ್ನು.
ಓಕೆ. ಅದೆಲ್ಲ ಟೀಸರ್ ಕಳಿಸಿಯಪ್ಪ ನಮ್ಮ ಚಾನಲ್ಗೆ.
ಖಂಡಿತ ಕಳ್ಸ್ಕೊಡ್ತೀನಿ ನಾನು ಅದ.
Thank you thank you. ಮತ್ತೆ ಹೇಳಿ ಇನ್ನೇನು ಸಮಾಚಾರ? ಮತ್ತೆ ಮದುವೆ ಊಟ ಏನನ್ನ ಹಾಕಿಸ್ತೀರಾ ಬೇಗ?
ಹೇಳ್ಬೇಕು ಸರ್. ಸದ್ಯಕ್ಕೆ ಅಂದ್ರೆ ಮನೇಲಿ ಹುಡ್ಕಾಡ್ತಲ್ಲಿದ್ದಾರೆ, ನಾನು ಇನ್ನು ಒಂದು ಹೋಗಕ್ಕೆ ಎಲ್ಲೂ ಮನ್ಸ್ ಕೊಟ್ಟಿಲ್ಲ.
ಓಕೆ. ಈಗ ಏನೇ ಕಂಪ್ಲೀಟ್ ಆದ್ರೂ ಅದೊಂದು ಕಂಪ್ಲೀಟ್ ಆದ್ರೇನೆ ಕಂಪ್ಲೀಟ್ ಆದಂಗೆ ಅದಕ್ಕೆ.
ಹೌದು, ಆ ಕಂಪ್ಲೇಂಟ್ಗೋಸ್ಕರ ಏನಾಗ್ಬಿಟ್ಟೈತೆ ಅಂದ್ರೆ ಇವಾಗ ಹುಡ್ಕಾಟ ಇದೆ.
ಹ್ಞೂ ಹ್ಞೂ. ಓಕೆ.
ಬಟ್ ನನ್ಗೆ ಅಂದ್ರೆ ಯಾವ್ದೋ ಒಂದ್ ಹುಡ್ಗಿ ಆದ್ರೂ ನನ್ ಲೈಫ್ ನ ಅರ್ಥ ಮಾಡ್ಕೊಂಡವಳು ಆಗ್ಬೇಕು ಅಂತ ಆಸೆ.
Yes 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 yes.
ಯಾಕಂದ್ರೆ ನನ್ ಬಂದ್ಬಿಟ್ಟು ಸಾರ್ವಜನಿಕರ ಮಧ್ಯೆ ಇರೋಂತ.
ಅಲ್ಲ, ಇಷ್ಟು ಚಿಕ್ಕ ವಯಸ್ಸಿಗೆ ಹಲವಾರು ಪ್ರಶಸ್ತಿಗಳಿಗೆ ತಾವು ಭಾಗಿಯಾಗಿದ್ರಿ, ಹಂಗಾಗಿ ತುಂಬಾ ಖುಷಿ ಆಗುತ್ತೆ. ಯಾಕೆ ಇಂಥ ಯುವ ನಟರನ್ನ ನಾವು ಯೂಟ್ಯೂಬ್ ಚಾನಲ್ ಅವರು ಪ್ರೇರೇಪಿಸ್ಬೇಕು.
ಅಂದ್ರೆ
ಹಾಗಾಗಿ ಇದೊಂದು ಆಡಿಯೋ ವಾಯ್ಸ್ನ.
thank you, thank you sir. ಮೊದ್ಲೊಂದ್ಸತಿ ನನ್ಗೆ ಈ ತರ ನಿಮ್ಮ ಒಂದು ಯೂಟ್ಯೂಬ್ ಇದ್ರಿಂದಾನೇ ಮೊದ್ಲು ಕೂಡ ಇದೇ ರೀತಿ ಅಭಿನಂದಿಸಿದ್ರಿ, ಈಗ್ಲೂ ಕೂಡ.
Thank you thank you. ಹೌದು ಸರ್, ನಾವು ಬೆಳೆಸ್ಬೇಕು ಸರ್ ಕಲಾವಿದ್ರನ್ನ. ನಾವೇನು ಬೆಳೆಸಂಗಿಲ್ಲ, ಅವ್ರನ್ನ ಬೆಳಕಿಗೆ ತರ್ಬೇಕಷ್ಟೇ. ಅವ್ರು ಬೆಳಿತಾರೆ, ದೇವರ ಆಶೀರ್ವಾದ, ನಾವು ಬೆಳಕಿಗೆ ತರಬೇಕು.
ಇಲ್ಲ ಸರ್, ಇವತ್ತು ಪ್ರತಿಯೊಬ್ಬರಿಗೂ ಒಂದ್ ಕಲಾವಿದ್ರಿಗೆ ಆಗಿರ್ಬೋದು, ಯಾರೇ ಆಗಿರ್ಬೋದು,
ಹೌದು ಹೌದು ಹೌದು.
ಒಂದ್ ಗರ್ಕೆನು ಸಹ ಒಂದು ಸಾಥ್ ಕೊಡಂತ ಜಾಗಕ್ಕೆ ಬರುತ್ತೆ.
ಹಾಗಾಗಿ ಓಕೆ.
ಯಾಕಂದ್ರೆ ಅದೇನೋ ಸಾಯ್ತಿರೋನ್ಗೆ ಗರ್ಕೆನೆ ನೆಪ ಆಯ್ತು ಅಂತಾರಲ್ಲ, ಹಂಗೆ ಎಂಥವನ್ಗೂ ಮುಂದೋಗ್ಬೇಕಂದ್ರೆ ಹಿಂದೆ ಒಂದ್ ಸ್ವಲ್ಪ ಪುಷ್ ಮಾಡೋರು ಇರ್ಲೇಬೇಕು.
ಹೌದು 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 ಹೌದು.
ನಾವು ಸ್ವಂತಿಕೆಯಿಂದ ಎಷ್ಟು ಯಾವ ಮಟ್ಟಕ್ಕೂ ಹೋಗಕ್ ಆಗಲ್ಲ.
ಆಮೇಲೆ ನಮ್ಮ ಏನಿವತ್ತು ತಾಲೂಕು ಮಾಧ್ಯಮಗಳು ಕೂಡ ನಿಮ್ಮನ್ನೆಲ್ಲ ಗುರುತಿಸ್ಬೇಕು ಸರ್. ಯಾಕೆಂದ್ರೆ ಗುರುತಿಸಾಗ ಬೇರೆಯವ್ರು ಇನ್ಸ್ಪೈರ್ ಆಗ್ತಾರೆ.
ಹೌದು
ಹಾಗಾಗಿ ಮಾಧ್ಯಮಗಳು ಮುಖ್ಯವಾಗಿ ಕೆಲಸ ಮಾಡಬೇಕು. ಅದು ಯಾವುದೇ ಮಾಧ್ಯಮ ಆಗಲಿ, ಪ್ರಿಂಟ್ ಮೀಡಿಯಾ ಆಗಲಿ, ಡಿಜಿಟಲ್ ಮೀಡಿಯಾ ಆಗಲಿ, ಮಾಧ್ಯಮಗಳು ಕೆಟ್ಟದ್ದು ಒಳ್ಳೇದು ಎರಡೂ ಕೂಡ ಆ ತಾಲೂಕು ಜಿಲ್ಲೆಯಲ್ಲಿ ಹೊರಗಡೆ ತರಬೇಕು.
ಹೌದು ಸರ್. ಅದೇ ಸರ್, ಅದೇ ಆ ಒಂದ್ ವಿಷಯಕ್ಕೆ ತೂಬಡತವೆ ಸಾಂಗ್ ಮಾಡಿರೋದು.
Okay okay.
ಅಂದ್ರೆ ಈಗೇನು ಇದೆ ಅಂದ್ರೆ
ಹ್ಞೂ ಓಕೆ. ಇಲ್ಲ, ವಿವರಣೆ ಬೇಡ, ಕ್ಯೂರಿಯಾಸಿಟಿ ಇರಲಿ, ಜನ ನೋಡಲಿ ಅದನ್ನ.
ಮತ್ತೆ ಅರ್ಧಂಬರ್ಧ ಬರ್ತಾ.
ಹಾಗಾಗಿ ಮತ್ತೊಮ್ಮೆ ತಮಗೆ ತುಂಬ ಶುಭಾಶಯ, ಒಳ್ಳೇದಾಗ್ಲಿ, ಇನ್ನೂ ಫ್ಯೂಚರ್ ಚೆನ್ನಾಗಾಗ್ಲಿ.
Thank you sir,
ಮೊದಲು ಮ್ಯಾರೇಜ್ ಮಾಡ್ಕೊಂಡ್ರೆ ಎಲ್ಲರಿಗೂ ರಾಜ್ಯದ ಜನತೆಗೆ ಊಟ ಹಾಕಿ.
thank you, thank you sir, thank you sir.
Thank you thank you thank you sir, thank you.
ಇರ್ಲಿ.
ಇಲ್ಲ sir, thank you thank you.
Thank you, thank you sir.